ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ ಎ ಸಮಾಜಶಾಸ್ತ್ರದಲ್ಲಿ ಜಾತಿಯ ಲಕ್ಷಣಗಳ ಬಗ್ಗೆ ತಿಳ್ಕೊಳ್ಳುವ ಹತ್ತು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಜಾತಿಯ ಲಕ್ಷಣಗಳಲ್ಲಿ ಬರುವಂಥ ಪಾಯಿಂಟ್ಸ್ಗಳನ್ನು ಆರಂಭದಲ್ಲಿ ಹೇಳ್ತೇನೆ. ಒಂದು, ಸಮಾಜದ ಹೋಳು ಹೋಳಾದ ಭಾಗ, ಏಣಿ ಶ್ರೇಣಿ, ಊಟೋಪಚಾರ ಮತ್ತು ಸಾಮಾಜಿಕ ಸಂಪರ್ಕಗಳ ಮೇಲಿನ ನಿರ್ಬಂಧ, ಲೌಕಿಕ ಮತ್ತು ಧಾರ್ಮಿಕ ಸೌಲಭ್ಯ ಮತ್ತು ದೌರ್ಬಲ್ಯಗಳು, ಒಳ ಬಾಂಧವ್ಯದ ವಿವಾಹ, ವೃತ್ತಿಯ ಮೇಲಿನ ನಿರ್ಬಂಧಗಳು. ಇವಿಷ್ಟು ಜಾತಿಯ ಹಲವು ಲಕ್ಷಣಗಳಾಗಿದೆ. ಮೊದಲನೇದಾಗಿ ಸಮಾಜದ ಹೋಳು ಹೋಳಾದ ಭಾಗ. ಇಲ್ಲಿ ಜಾತಿಯು ವಿವಿಧ ಭಾಗಗಳಾಗಿ ವಿಂಗಡಣೆಯಾಗಿದೆ, ಅಂದರೆ ಉಪಜಾತಿಗಳಾಗಿ ವಿಂಗಡಣೆಯಾಗಿರುವಂಥದ್ದು. ಡಾಕ್ಟರ್ ಜಿ ಎಸ್ ಗುರ್ರೆಯವರು ಹೇಳಿರುವಂತೆ ಜಾತಿ ವ್ಯವಸ್ಥೆಯಿಂದಾಗಿ ಸಮಾಜ ಏನಾಗ್ತಾ ಇದೆ? ಸಮಾಜವು ಹೋಳು ಹೋಳಾಗ್ತಾ ಇದೆ, ಬೇರೆ ಬೇರೆ ಉಪಜಾತಿಗಳೆಲ್ಲ ಬರ್ತಾ ಇದೆ, ಅನೇಕ ಪಂಗಡಗಳಾಗಿ ಸಾಮಾಜಿಕ ಸ್ಥಾನಮಾನ ಇರ್ಬೋದು, ಅಂತಸ್ತು ಇರ್ಬೋದು, ಹಕ್ಕು ಬಾಧ್ಯತೆಗಳಿಂದ ಅದು ನಿರ್ಧರಿಸಲ್ಪಟ್ಟಿದೆ. ಆದ್ದರಿಂದ ಜಾತಿಯು ಏಕತೆಯಿಂದಾದ ಸಮುದಾಯವಾಗಿರುವುದಿಲ್ಲ. ಸಮಾಜದಲ್ಲಿ ವ್ಯಕ್ತಿಯ ಸ್ಥಾನಮಾನವು ಸಾಂಪ್ರದಾಯಿಕವಾಗಿ ಆತನ ಹುಟ್ಟಿನಿಂದ ನಿರ್ಧಾರವಾಗುತ್ತದೆ ಹೊರತು ಆತನು ಹೊಂದಿರುವಂತಹ ಸಂಪತ್ತಿನಿಂದಲ್ಲ ಅಂತ ಹೇಳ್ತಾ ಇದ್ದಾರೆ. ಪ್ರತಿಯೊಂದು ಜಾತಿಯೂ ಕೂಡ ತಮ್ಮ ಉಪಜಾತಿಯು ತನ್ನದೇ ಆದ ನೀತಿ ನಿಯಮಗಳನ್ನು ಹೊಂದಿದ್ದು, ಸದಸ್ಯರು ಜಾತಿಯ ನಿಯಮವನ್ನು ಮೀರಿ ನಡೆದರೆ ಅಂತಹವರನ್ನು ಜಾತಿಯಿಂದ ಹೊರಹಾಕುವುದಲ್ಲದೆ ಬಹಿಷ್ಕಾರ, ದಂಡ ವಿಧಿಸುವುದು ಮುಂತಾದ ಶಿಕ್ಷೆಗಳು ಕೂಡ ಗುರಿಪಡಿಸಲಾಗ್ತದೆ. ಜಾತಿ ಸದಸ್ಯತ್ವ ವರ್ಗಾಯಿಸುವಂಥದ್ದಲ್ಲ. ಪ್ರತಿ ಜಾತಿಯು ತನ್ನದೇ ಆದ ರೀತಿ, ನೀತಿ, ಸಂಪ್ರದಾಯ, ಕ್ರಿಯಾವಿಧಾನ, ಆಚರಣೆ, ಜೀವನ ಶೈಲಿ ಈ ರೀತಿಯಾಗಿ ಅವರವರದೇ ಜಾತಿಯಲ್ಲಿ ಅನೇಕ ರೀತಿಯ ಸಂಪ್ರದಾಯ, ಕ್ರಿಯಾವಿಧಾನ ಎಲ್ಲವನ್ನು ಕೂಡ ನೀವು ಕಾಣ್ತಾ ಹೋಗ್ಬೋದು. ಎರಡನೆಯ ಲಕ್ಷಣವಾಗಿರುವಂಥದ್ದು ಏಣಿ ಶ್ರೇಣಿ. ಜಾತಿ ವ್ಯವಸ್ಥೆಯು ಕ್ರಮಬದ್ಧವಾದ ಏಣಿ ಶ್ರೇಣಿಯನ್ನು ಹೊಂದಿದೆ. ಯಾವುದೇ ಜಾತಿಯು ಅಂತಸ್ತಿನಲ್ಲಿ ಸರಿಸಮಾನವಾಗಿರುವುದಿಲ್ಲ. ಜಾತಿಗಳು ಮೇಲು, ಕೀಳು, ಉಚ್ಚ, ನೀಚ ಅಂತ ಗುರುತಿಸಲ್ಪಟ್ಟಿದೆ. ಜಾತಿ ವ್ಯವಸ್ಥೆಯಲ್ಲಿ ನಿಗದಿತ ಅಂತಸ್ತನ್ನು ಗುರುತಿಸಲು ಸಾಧ್ಯವಾಗದ ಮಾತು. ಭಾರತದ ಯಾವುದೇ ಸಮಾಜದಲ್ಲಿ ಒಂದು ಬ್ರಾಹ್ಮಣರಿಗೆ ಅಗ್ರಸ್ಥಾನ ನೀಡಿರುವ ಉದಾಹರಣೆಗಳು ಇವೆ. ನಂತರ ಕ್ಷತ್ರಿಯ, ವೈಶ್ಯ, ಶೂದ್ರರನ್ನು ಗುರುತಿಸಲಾಗಿದೆ. ಹುಟ್ಟು ಮನುಷ್ಯನ ಜಾತಿಯನ್ನು ನಿರ್ಧರಿಸುತ್ತದೆ. ಹುಟ್ಟಿನಿಂದ ಜಾತಿ ನಿರ್ಧಾರವಾಗುವುದರಿಂದ ಸದಸ್ಯತ್ವದ ಬದಲಾವಣೆ ಸಾಧ್ಯವಿಲ್ಲದ್ದು. ಆತನ ಅಂತಸ್ತು, ಶಿಕ್ಷಣ, ವೃತ್ತಿಯಿಂದಾಗಿ ಮಹತ್ತರ ಬದಲಾವಣೆಗಳಾಗ್ಬೋದು. ಆದರೆ ಜಾತಿಯಲ್ಲಿ ಬದಲಾವಣೆಯಾಗಲಾಗದು. ಭಾರತೀಯ ಸಂಪ್ರದಾಯವು ಜಾತಿ ಉಪಜಾತಿ ಪಂಗಡಗಳಾಗಿ ವಿಭಜಿಸಲ್ಪಟ್ಟಿದೆ. ಬ್ರಾಹ್ಮಣರು ಏಣಿ ಶ್ರೇಣಿಯ ತುತ್ತ ತುದಿಯಲ್ಲಿದ್ದಾರೆ.
ಅಂತ. ಶೂದ್ರರು ಅತೀ ಕೆಳಗಿನ ಸ್ಥಾನದಲ್ಲಿದ್ದಾರೆ. ಮನು ಅಭಿಪ್ರಾಯದಲ್ಲಿ ಬ್ರಾಹ್ಮಣರು ಜಗತ್ ಸೃಷ್ಟಿಗೆ ಒಡೆಯರು, ಏಕೆಂದರೆ ಅವರು ಬ್ರಹ್ಮನ ಮುಖದಿಂದ ಸೃಷ್ಟಿಸಲ್ಪಟ್ಟವರು. ಹೀಗೆ ಸೂತ್ರಕಾರರು ವರ್ಣಗಳ ಹುಟ್ಟಿಗೆ ದೈವೀ ಕಾರಣ ನೀಡಿದ್ದಾರೆ. ಈ ಕಾರಣಗಳಿಂದಾಗಿ ಏನಾಗಿದೆ, ಅವರಿಗೆ ಉನ್ನತ ಸ್ಥಾನವನ್ನು ಅಲಂಕರಿಸಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಜಾತಿಯ ಲಕ್ಷಣ ಮತ್ತು ಆಚರಣೆಗಳಲ್ಲಿ ಏನೇ ಬದಲಾವಣೆಗಳಾಗಿದ್ದರೂ ಕೂಡ ಜಾತಿಯ ಅಂತಸ್ತು ಮತ್ತು ಏಣಿ ಶ್ರೇಣಿಗಳಲ್ಲಿ ಬದಲಾವಣೆ ಕಾಣುವುದಿಲ್ಲ. ಮೂರನೇ ಪಾಯಿಂಟ್, ಊಟ ಉಪಚಾರ ಮತ್ತು ಸಾಮಾಜಿಕ ಸಂಪರ್ಕಗಳ ಮೇಲಿನ ನಿರ್ಬಂಧ. ಜಾತಿ ಪದ್ಧತಿಯಲ್ಲಿ ಊಟ ಉಪಚಾರ ಮತ್ತು ಸಾಮಾಜಿಕ ಸಂಪರ್ಕಗಳಿಗೆ ಸಂಬಂಧಿಸಿದಂತೆ ನಿಗದಿತ ನಿರ್ಬಂಧನೆಗಳಿರ್ತದೆ. ಬೇರೆ ಬೇರೆ ಒಂದು ಕಾಲದಲ್ಲಿ ನಾವು ನೋಡಿದರೆ ಋಗ್ವೇದಗಳಲ್ಲಿ ಊಟ, ತಿಂಡಿ, ಪಾನೀಯ ಸಂಪರ್ಕಗಳ ಮೇಲೆ ನಿರ್ಬಂಧಗಳ ಇದ್ದು ನಿರ್ಬಂಧನೆಗಳ ಇದ್ದಂತಹ ನಿದರ್ಶನಗಳಿಲ್ಲ. ಜಿ ಎಸ್ ಗುರ್ರೆಯವರು ಮಲಿನ ವ್ಯಕ್ತಿಯು ಪರಿಶುದ್ಧವಾದ ಬ್ರಾಹ್ಮಣನನ್ನು ಮುಟ್ಟುವುದರಿಂದ ಮತ್ತು ಸಂಪರ್ಕದಿಂದ ಮೈಲಿಗೆಯಾಗುತ್ತಿದ್ದನಲ್ಲದೆ ಅವನು ಅಪವಿತ್ರನಾಗುತ್ತಾನೆ ಎಂಬ ಕಲ್ಪನೆಯು ಧರ್ಮಶಾಸ್ತ್ರಗಳ ಕಾಲದಲ್ಲಿ ಉದ್ಭವಿಸಿ ಕಾಲಾನುಕ್ರಮಣದಲ್ಲಿ ಪೂರ್ಣ ಪ್ರಮಾಣದಲ್ಲಿ ಆಚರಣೆಗೆ ಬಂದಿತೆಂದು ಅಭಿಪ್ರಾಯಪಟ್ಟಿದ್ದಾರೆ. ಯಾರು ಯಾರೊಂದಿಗೆ ಆಹಾರ ಸೇವಿಸಬಹುದು, ಸ್ವೀಕರಿಸಬೇಕು ಎಂಬುದರ ಕುರಿತು ಸಂಕ್ಷಿಪ್ತವಾಗಿ ನೀತಿ ನಿಯಮಗಳನ್ನು ಕೂಡ ರೂಪಿಸಲಾಗಿದೆ. ಜಾತಿ ಬಲಿಷ್ಠವಾಗಿರುವ ಸಮಾಜದಲ್ಲಿ ಅಷ್ಟು ಸುಲಭವಾಗಿ ಮೇಲಿನ ಜಾತಿಯವರು ಕೀಳು ಜಾತಿಯವರಿಂದ ಆಹಾರ ಸ್ವೀಕರಿಸುವುದಿಲ್ಲ. ಅದರಲ್ಲೂ ಬ್ರಾಹ್ಮಣರು ಕುಲೀನರು ತಯಾರಿಸಿದ ಆಹಾರವಂತೂ ಮುಟ್ಟುವುದೂ ಇಲ್ಲ. ಆದರೆ ಕೀಳು ಜಾತಿಯವರು ಮೇಲು ಜಾತಿಯವರಿಂದ ಆಹಾರ ಸ್ವೀಕರಿಸುವ ಪದ್ಧತಿ ಇದೆ. ಉತ್ತರ ಭಾರತದಲ್ಲಿ ಬ್ರಾಹ್ಮಣರು ಇತರೆ ಜಾತಿಯವರು ತುಪ್ಪ ಬೆಣ್ಣೆಯಿಂದ ತಯಾರಿಸಿದ ಆಹಾರವನ್ನು ಮಾತ್ರ ಸೇವಿಸುತ್ತಾರೆ. ಅಲ್ಲದೆ ತಮ್ಮ ಜಾತಿಯವರು ನೀರಿನಿಂದ ತಯಾರಿಸಿದ ಆಹಾರವನ್ನು ಸೇರಿಸ್ ಸೇವಿಸುವುದು ರೂಢಿಯಲ್ಲಿದೆ. ಆದರೆ ಹಣ್ಣು, ಹಂಪಲು, ಬೆಣ್ಣೆ, ತುಪ್ಪ ಮುಂತಾದವುಗಳನ್ನು ಹಾಗೇ ಸ್ವೀಕರಿಸಲು ಯಾವ ಅಡ್ಡಿ ಆತಂಕಗಳಿದ್ದಂತಿಲ್ಲ. ಇನ್ನು ನಾಲ್ಕನೇ ಪಾಯಿಂಟ್ಸಲ್ಲಿ ಲೌಕಿಕ ಮತ್ತು ಧಾರ್ಮಿಕ ಸೌಲಭ್ಯ ಮತ್ತು ದೌರ್ಬಲ್ಯಗಳು. ಹಿಂದಿನ ಕಾಲದಲ್ಲಿ ಮೊದಲಿನ ಮೂರು ವರ್ಷ ವರ್ಣಗಳ ನಡುವೆ ಧಾರ್ಮಿಕ, ಲೌಕಿಕ ಸೌಲಭ್ಯಗಳ ಕುರಿತು ಮಹತ್ತರವಾದ ವ್ಯತ್ಯಾಸಗಳಿದ್ದವು ಎಂಬುದಕ್ಕೆ ಸ್ಪಷ್ಟ ಆಧಾರಗಳಿಲ್ಲ. ಸಾಮಾನ್ಯವಾಗಿ ಕೀಳು ಜಾತಿಯವರು ನಗರ ಮತ್ತು ಹಳ್ಳಿಯ ಹೊರಗೆ ವಾಸಿಸುತ್ತಿದ್ದರು. ದಕ್ಷಿಣ ಭಾರತದಲ್ಲಿ ಅಸ್ಪೃಶ್ಯರು ಹಳ್ಳಿಯ ಹೊರಗೆ ವಾಸಿಸಬೇಕೆಂದು ನಿಯಮವಿತ್ತು. ಬ್ರಾಹ್ಮಣರು ಹುಟ್ಟಿನಿಂದಲೇ ಶ್ರೇಷ್ಠರು ಎಂಬ ನಂಬಿಕೆಯಿಂದ ಅವರಿಗೆ ಅನೇಕ ವಿಶೇಷ ಸವಲತ್ತುಗಳನ್ನು ನೀಡಲಾಗಿತ್ತು. ಜ್ಞಾನಾರ್ಜನೆ, ಬೋಧನೆ, ದೇವಾಲಯಗಳಲ್ಲಿ ಪೂಜೆ, ಪುನ ಪುರಸ್ಕಾರಗಳನ್ನು ನೆರವೇರಿಸುವುದು ಅವರ ಜನ್ಮ ಹಕ್ಕು ಎಂದು ಭಾವಿಸಲಾಗಿತ್ತು.
ದೇವಾಲಯಗಳಲ್ಲಿ ಪೂಜೆಗಳನ್ನೆಲ್ಲ ಮಾಡುವಂಥದ್ದು, ಅವರು ಉಪಯೋಗಿಸುವ ಬಾವಿಯ ನೀರನ್ನು ಕೆಳಜಾತಿಯವರು ಕುಡಿಯುವಂತಿರಲಿಲ್ಲ. ಶಾಲೆಗಳಲ್ಲಿ ಅವರಿಗೆ ಪ್ರವೇಶ ನಿಷೇಧಿಸಲಾಗಿತ್ತು. ಶಾಸ್ತ್ರಪುರಾಣಗಳನ್ನು ಓದುವಂತಿರಲಿಲ್ಲ. ಮಹಾರಾಷ್ಟ್ರದಲ್ಲಿ ಅಸ್ಪೃಶ್ಯರು ಬ್ರಾಹ್ಮಣರ ಕೇರಿಗಳಿಗೆ ಅಪ್ಪಣೆ ಇಲ್ಲದೆ ಪ್ರವೇಶಿಸುವಂತಿರಲಿಲ್ಲ. ಬೀದಿಗಳಲ್ಲಿ ಉಗುಳುವಂತಿರಲಿಲ್ಲ. ಅಸ್ಪೃಶ್ಯರು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಮೂರು ಗಂಟೆಯ ಸಮಯದಲ್ಲಿ ಬ್ರಾಹ್ಮಣರ ಬೀದಿಗಳಲ್ಲಿ ಪ್ರವೇಶಿಸುವಂತಿರಲಿಲ್ಲ. ಕಾರಣ, ಆ ಸಮಯದಲ್ಲಿ ಅವರು ಅವರ ನೆರಳು ಬ್ರಾಹ್ಮಣರ ಮೇಲೆ ಬೀಳುವುದರಿಂದ ಅವರು ಅಪವಿತ್ರರಾಗುತ್ತಾರೆ ಎಂದು ಮಧ್ಯಾಹ್ನ ಹನ್ನೆರಡು ಗಂಟೆಯ ಸಮಯದಲ್ಲಿ ಪ್ರವೇಶಿಸಬಹುದೆಂದು ಸೂಚಿಸಲಾಗಿತ್ತು. ಇನ್ನು ಒಳಬಾಂಧವ್ಯದ ವಿವಾಹ. ಒಂದು ಜಾತಿಯಲ್ಲಿ ಹುಟ್ಟಿದ ವ್ಯಕ್ತಿ ಸಾಯುವವರೆಗೂ ಅದೇ ಜಾತಿಯಲ್ಲಿರುತ್ತಾನೆ. ಜಾತಿಯ ಉಪಜಾತಿಗಳಾಗಿ ಅವರವರ ಜಾತಿಯ ಒಳಗೆ ವಿವಾಹವಾಗುತ್ತಾರೆ. ಒಳಬಾಂಧವ್ಯ ನಿಯಮದಂತೆ ಸ್ಮಾರ್ತ ಬ್ರಾಹ್ಮಣ ಹುಡುಗನು ಅದೇ ಜಾತಿಯ ಹುಡುಗಿಯನ್ನೇ ವಿವಾಹವಾಗಬೇಕು. ಹಾಗೆ ಒಬ್ಬ ಅಯ್ಯಂಗಾರಿ ನಂಬೂದ್ರಿ ವಿವಾಹ ಮೇಲೆ ನಿರ್ಬಂಧಗಳನ್ನು ಹೇರಲಾಗಿತ್ತು. ಈ ನಿಯಮಗಳನ್ನು ಉಲ್ಲಂಘಿಸಿದವರ ಮೇಲೆ ಕಠಿಣ ಕ್ರಮವನ್ನು ಕೂಡ ತೆಗೆದುಕೊಳ್ಳಲಾಗುತ್ತಿತ್ತು. ಆದರೆ ಮೇಲ್ಜಾತಿಯ ಪುರುಷರು ಕೆಳಜಾತಿಯ ಸ್ತ್ರೀಯನ್ನು ವಿವಾಹವಾಗುವ ಪದ್ಧತಿ ರೂಢಿಯಲ್ಲಿದ್ದುದರಿಂದ ಒಳಬಾಂಧವ್ಯ ವಿವಾಹದ ನಿಯಮಗಳಿಗೆ ಸ್ವಲ್ಪ ವಿನಾಯಿತಿ ದೊರೆತಿತ್ತು. ಇಂತಹ ವಿಶೇಷ ಸಂದರ್ಭಗಳನ್ನುಳಿದರೆ ವಿವಾಹದ ಒಪ್ಪಂದಗಳು ಆಯಾ ಜಾತಿ ಮತ್ತು ಉಪಜಾತಿಗಳ ಪರಿಮಿತಿಯಲ್ಲಿಯೇ ನಡೆಯಬೇಕಾಗಿತ್ತು. ವೃತ್ತಿಯ ಮೇಲಿನ ನಿರ್ಬಂಧ. ಕೊನೆಯ ಪಾಯಿಂಟ್ಸ್, ವೃತ್ತಿಯ ಮೇಲೆ ನಿರ್ಬಂಧ. ಪ್ರತಿಯೊಂದು ಜಾತಿಯು ತನ್ನದೇ ಆದ ಕಸುಬು ಅಥವಾ ಉದ್ಯೋಗವನ್ನು ಹೊಂದಿ ಆಯಾ ಜಾತಿಯ ಸದಸ್ಯರು ನಿಯಮಿತ ಉದ್ಯೋಗಗಳನ್ನು ಕೈಗೊಳ್ಳಬೇಕೆಂಬುದಲ್ಲದೆ ಜಾತಿಯೊಂದಿಗೆ ಈ ಒಂದು ಕಸುಬು ಸಾಂಪ್ರದಾಯಿಕವಾಗಿ ಕೂಡ ಹೊಂದಿತ್ತು. ಪೌರೋಹಿತ್ಯ, ಜ್ಞಾನಾರ್ಜನೆ, ವ್ಯಾಪಾರ ಮುಂತಾದ ಉದ್ಯೋಗಗಳ ಮೇಲುಜಾತಿಯವರ ಸ್ವತ್ತಾದರೆ ಮಲಹೊರುವುದು, ಸೇಂದಿ ಕಟ್ಟುವುದು ಕೀಳಾದ ಕಸುಬಾಗಿತ್ತಲ್ಲದೆ ಅದನ್ನು ಕೀಳು ಜಾತಿಯವರ ವೃತ್ತಿ ಎಂದು ತೀರ್ಮಾನಿಸಲಾಗಿತ್ತು. ಇದು ನೈತಿಕವಾಗಿ ಅವರನ್ನು ದೂರವಿಡುವುದರಲ್ಲಿ ಬೇರೆ ಉದ್ಯೋಗವನ್ನು ಅವರು ಆಯ್ಕೆ ಮಾಡಿ ಆಯ್ಕೆ ಮಾಡಿಕೊಳ್ಳಬಾರದು ಎಂಬ ನಿರ್ಬಂಧಗಳನ್ನು ಹೇರಲಾಗಿತ್ತು. ಆದ್ದರಿಂದ ಬ್ರಾಹ್ಮಣರಿಗೆ ಮಾತ್ರ ಪೌರೋಹಿತ್ಯ ಮಾಡಲು ಅವಕಾಶವಿತ್ತು. ಇನ್ನುಳಿದವರು ವ್ಯವಸಾಯ, ವ್ಯಾಪಾರ, ದುಡಿಮೆ ಮುಂತಾದ ಕಸುಬುಗಳನ್ನು ಇತರೆ ಜಾತಿಯವರು ಮಾಡುತ್ತಿದ್ದರು. ದಾಖಲೆಗಳ ಪ್ರಕಾರ ಬ್ರಾಹ್ಮಣರು ಎಲ್ಲ ಕಸುಬುಗಳನ್ನು ಮಾಡಬಹುದಾಗಿತ್ತು. ಇಂದು ಯಾವುದೇ ಕಸುಬುಗಳನ್ನು ಮಾಡುವ ಸಾಧ್ಯತೆ ಇದ್ದರೂ ಕೂಡ ಪೌರೋಹಿತ್ಯರು ಮಾತ್ರ ಬಹಳವಾಗಿ ಬ್ರಾಹ್ಮಣರ ಕುಲಕಸುಬಾಗಿಯೇ ಉಳಿದಿರುವಂಥದ್ದನ್ನು ಕಾಣಬಹುದು.
ಈ ರೀತಿಯಾಗಿ ಈ ಇಷ್ಟು ಪಾಯಿಂಟ್ಸ್ಗಳು ಜಾತಿಯ ಪ್ರಮುಖ ಲಕ್ಷಣಗಳಲ್ಲಿ ಬರುವಂಥದ್ದು. ಒಂದು ಪಾಯಿಂಟ್ಸನ್ನು ಹೇಳ್ತಾ ಹೋಗ್ತಾನೆ. ಸಮಾಜದ ಹೋಳು ಹೋಳಾದ ಭಾಗ. ಎರಡು, ಏಣಿ ಶ್ರೇಣಿ. ಮೂರು, ಊಟ ಉಪಚಾರ ಮತ್ತು ಸಾಮಾಜಿಕ ಸಂಪರ್ಕಗಳ ಮೇಲಿನ ನಿರ್ಬಂಧ. ನಾಲ್ಕು, ಲೌಕಿಕ ಮತ್ತು ಧಾರ್ಮಿಕ ಸೌಲಭ್ಯ ಮತ್ತು ದೌರ್ಬಲ್ಯಗಳು. ಐದು, ಒಳಬಾಂಧವ್ಯ ವಿವಾಹ. ಆರು, ವೃತ್ತಿಯ ಮೇಲಿನ ನಿರ್ಬಂಧಗಳು. ಮುಂದಿನ ವಿಡಿಯೋದಲ್ಲಿ ನಾವು ಜಾತಿಯಲ್ಲಿನ ಬದಲಾವಣೆಗೆ ಕಾರಣವಾದ ಅಂಶಗಳನ್ನು ತಿಳಿದುಕೊಳ್ಳುವ ಹದಿನೈದು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆಯಾಗಿದೆ. ಹಾಗೆ ಅದರಲ್ಲಿ ಮತ್ತೊಂದು ಸಾಂಸ್ ಸಂಸ್ಕೃತೀಕರಣ ಮತ್ತು ಪಾಶ್ಚಿಮಾತ್ಯೀಕರಣ ಎನ್ನುವಂತಹ ಪ್ರಶ್ನೆ ಕೂಡ ಮುಖ್ಯವಾಗಿರುವಂಥದ್ದಾಗಿದೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.